ಪ್ರಿಯ ವೀಕ್ಷಕರೇ, korangu krishna ಭಾಗ 7 ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ಬಾರಿನೇ ನಿಮ್ಗೆ ಹೇಳಿದ್ದೆ, ಮಚ್ಚ ಮಂಜುನಾಥ್ ಅಲಿಯಾಸ್ ಮಚ್ಚಿನ ಕೊಲೆ ಆದ ನಂತರ ಇಡೀ ಬೆಂಗಳೂರೇ ಎರಡು ಸಿಂಡಿಕೇಟ್ ಆಗಿ ಡಿವೈಡ್ ಆಗಿರುತ್ತೆ. ಒಂದು ಸಿಂಡಿಕೇಟಲ್ಲಿ ಕೊರಂಗು, ಕೋತಿರಾಮ, ಮಾರೇನಹಳ್ಳಿ ಜಗ್ಗ, ಜಾನಿ, ಕಲಗಸ್ಸಿನ, ಯದುಗಿರಿ, ರಾಮಚಂದ್ರ ಅಲಿಯಾಸ್ ಕಾಟ, ಮುಖ್ಯವಾಗಿ ಪೆದ್ಗುಂಡಂದೇ ಒಂದು ಪಡೆ ಈ ಸಿಂಡಿಕೇಟಲ್ಲಿ. ಹೀಗೆ ಹಲವಾರು ಜನ ಇರ್ತಾರೆ. ಇದರ ವಿರುದ್ಧವಾಗಿ ಅಂದರೆ ಆಪೋಸಿಟ್ ಗ್ಯಾಂಗಲ್ಲಿ ಗೋಪಾಲಯ್ಯ, ಬಸವ, ಧರಣಿ, ಹೀಗೆ ಸುಮಾರು ಜನ ಇರ್ತಾರೆ. ಹೇಮಂತು ಅದು ಒಂದು ದೊಡ್ಡ ಗ್ಯಾಂಗು. ಆ ಗ್ಯಾಂಗಲ್ಲಿ ಮುಲಾಮ, ರಾಮ ಲಕ್ಷ್ಮಣ, ಸೈಕಲ್ ರವಿ, ಪರಂಧಾಮ ಎಲ್ಲ ಇನ್ಕ್ಲೂಡ್ ಆಗಿರ್ತಾರೆ. ಸೊ ಎರಡು ದೊಡ್ಡ ಗ್ಯಾಂಗ್ ವಾರು ಸ್ಟಾರ್ಟ್ ಆಗುತ್ತೆ ನೋಡಿ. ಬೆಂಗಳೂರಲ್ಲಿ ಇಡೀ ಬೆಂಗಳೂರನ್ನೇ ಎರಡು ಸಿಂಡಿಕೇಟ್ ಥರ ಆಗಿದ್ದು ಆ ಕಾಲದಲ್ಲಿ ಕೊತ್ವಾಲು ಮತ್ತು ಜಯರಾಜ್. ಮುಂದೆ ಹೋಗ್ತಾ ಹೋಗ್ತಾ Soma team and Pushpan gang, Cottonpete Pushpa ಮತ್ತು ನಾಗ, ಪೇಟೆ ನಾಗ, ಈ ರೀತಿ ಅದೊಂದು ಸ್ಟೇಜ್. ಆ ನಂತರದ ಸ್ಟೇಜ್ ಇದು. ಏನೋ ಮಚ್ಚಿನ ಕೊಲೆ ಆದ ನಂತರ ಇಡೀ ಬೆಂಗಳೂರು ಎರಡು ಸಿಂಡಿಕೇಟ್ ಆಗೋ ಸನ್ನಿವೇಶ, ಅವತ್ತಿನ ಗ್ಯಾಂಗ್ ವಾರ್ನ ಸಂದರ್ಭ ಅದು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಗುಂಪು ಇನ್ನೊಂದು ಗುಂಪು ಮೇಲೆ ಸದಾ ಮಚ್ಚುಮಸಿತಾನೆ ಇರುತ್ತೆ. ಅಂದರೆ ಬರೀ ಮಚ್ಚುಮಸಿದಲ್ಲ, ಇವರು ಅವ್ರನ್ನ ಇವ್ರು ಕೊಲ್ಲಕ್ಕೆ, ಇವ್ರನ್ನ ಅವ್ರು ಕೊಲ್ಲಕ್ಕೆ ರೌಂಡಿಂಗ್ಸು ಮತ್ತೊಂದು ಮಗದೊಂದು ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಬಂಧನವಾಗೋದು, ಅರೆಸ್ಟ್ ಆಗೋದು ಅಂದರೆ ಮಚ್ಚಿನ ಹುಡುಗರು. ಏನೋ ಒಂದೊಂದು ಸಲಿಗೆ 20 ಜನ, 15 ಜನ ಅವಾಗವಾಗ ಅರೆಸ್ಟ್ ಆಗ್ತಾನೆ ಇರ್ತಾರೆ, ಸಿಗಾಕೋತಾನೆ ಇರ್ತಾರೆ ಸುಮಾರು ಜನ. ಈ ರೀತಿ ಇದ್ದಾಗ ಸೂರಿ ಮತ್ತು ಟೋನಿ ಕೊಲೆ ಆಗುತ್ತೆ. ಸೂರಿ ವಿಚಾರ ತೆಗೆದ್ರೆ ನಾವು ತಿಮ್ಮೇನಹಳ್ಳಿ ಚಾಪ್ಟರ್ ತೆಗಿಬೇಕು. ಸೂರಿ A1 ತಮ್ಮಯ್ಯನ ಕೊಲೆಯ ಮುಖ್ಯ ರೂವಾರಿ ಅಂದರೆ ಸೂರಿ, ತಿಮ್ಮೇನಹಳ್ಳಿ ಸೂರಿ ಗೋವಿಂದನಿಗೆ ಆಪ್ತ ಬಂಟ. ಅಂಥ ಸೂರಿನ ಪೆದ್ಗೊಂಡು ಟೀಮು ಕೊಚ್ಚಿಕೊಳ್ಳುತ್ತೆ. ಅದು ಕರೆಕ್ಟಾಗಿ ಸೂರಿಗೆ ಹಾಕಿದ್ದು ಸ್ಕೆಚ್ಚ ಏನು ಅನ್ನೋದು ಡೀಟೇಲ್ಸ್ ಇನ್ನೊಂದ್ಸಲ ಹೇಳ್ತೀನಿ. ರಿಂಗ್ ರೋಡು ಶಿರ್ಕೆ ಅಪಾರ್ಟ್ಮೆಂಟ್ಸ್ ಹತ್ರ ಯಾರ್ದೋ ಕೇಬಲ್ ಆಫೀಸ್ದು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೋ ಏನೋ ಹೋಗಿದ್ದಾಗ ಪೆದ್ಗುಂಡ ಆ್ಯಂಡ್ ಟೀಮ್, ಪೆದ್ಗುಂಡ ಜೊತೆಗೆ ಸುಜಿ, ಪೆದ್ಗುಂಡ, ತುಮಕೂರು ಸುಜಿ, ರೇವಾ, ಈ ರೀತಿ ಒಂದು ದೊಡ್ಡ ಗ್ಯಾಂಗು. ಇವರು ಸಪ್ರೇಟ್ ಇವ್ರದ್ದು ಒಂದು ಟೀಮ್ ಮಾಡಿಕೊಂಡು ಡೇ ನೈಟ್ ರೌಂಡಿಂಗ್ಸ್ ಮಾಡ್ತಾನೆ ಇರ್ತಾರೆ. ಯಾರಾದರೂ ಶತ್ರು ತಲೆ ಬೇಕೇ ಬೇಕು ನಾವು ಇದರಲ್ಲಿ ಅಪಾಪಿಲಿ ಪೆದ್ಗುಂಡ ಇರ್ತಾನೆ. ಅಂಥ ಟೈಮಲ್ಲಿ ಸೂರಿ ಮತ್ತು ಟೋನಿಯವರು ಅವ್ರ ಜೊತೆಗಿರೋ ಹುಡುಗ, ಒಬ್ಬರು ಫೀಲ್ಡೆಲ್ಲ ಗೊತ್ತಿಲ್ಲ, ಅವರು ಆ ಶಿರ್ಕೆ ಅಪಾರ್ಟ್ಮೆಂಟ್ಸ್ ಬರಬೇಕಾದ್ರೆ ಪೆದ್ಗೊಂಡ ಟೀಮು, ಪೆದ್ಗುಂಡ, ಸುಜಿ, ರೇವಾ ಇವರೆಲ್ಲ ಸೇರಿ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಎಂಥ ಒಂದು ಗ್ಯಾಂಗ್ ವಾರ್ ಅದು ಅಂದರೆ, ಸೂರ್ಯ ಹತ್ರ ಗನ್ನಿರುತ್ತೆ, ಫೈರಿಂಗ್ ಸಹ ಮಾಡ್ತಾನೆ ಸೂರಿ. ಆ ಫೈರಿಂಗು ಎದುರಲ್ಲ ಯಾರು, ಪೆದ್ಗುಂಡ ಮತ್ತು ಸುಜಿ ನುಗ್ಗಿ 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 ಹೊಡೆದು ಕಡೆಗೆ ಎರಡು ಹೆಣ ಬೀಳಿಸ್ತಾರೆ. ಸೂರಿ ಕೊಲೆ ಆದ ತಕ್ಷಣ ಗೋವಿಂದ ಕೆರಳಿ ನಿಂತ್ಕೋತಾನೆ. ಗೋವಿಂದ ಇನ್ನೂ ಬದುಕಿರ್ತಾನೆ ಅವಾಗ. ಗೋವಿಂದ ಕೆರಳಿ ನಿಂತ್ಕೊಂಡಿರ್ತಾನೆ. ಅವತ್ತು ಗೋವಿಂದ ಅದೆಷ್ಟೋ ಗಲಾಟೆಗಳು ಮಾಡ್ತಾನೆ ಲೋಕಲ್ ಏರಿಯಾದಲ್ಲಿ. ಸುಮಾರು ಜನ ಕಾರ್ಗಳೆಲ್ಲ ಹೊಡೆದಿರ್ತಾನೆ ಗೋವಿಂದ. ಭಾಳ ನೊಂದೋಗ್ತಾನೆ. ಯಾಕಂದರೆ ಗೋವಿಂದನಿಗೆ ಆ ಕಾಲದಿಂದ ಅಲ್ಲಿ ತನಕ ಸೂರಿ ಅಂದರೆ ಒಂಥರ ಅವರು ಪಡೆಯ ಮುಖ್ಯ ಇದು ಪ್ರಜ್ವಲ, ಇದು ಬೆಳಕಿದ್ದಂಗೆ ಸೂರಿ ಅಂದರೆ ದೊಡ್ಡ ಫೈಟಿಂಗ್ ಫೋರ್ಸ್ ಸೂರಿದು. ಅಂಥ ಒಂದು ಬಂಟನ್ ಕೊಲೆಗೆ ಗೋವಿಂದ ಕೆರಳಿ ಕೆಂಡಾಮಂಡಲವಾಗ್ತಾನೆ. ಚಂದ್ರ ಲೇಔಟಲ್ಲಿ ಗಾಡಿಗಳಿಗೆಲ್ಲ ಹೊಡೆದು ಅದೆಲ್ಲ ದೊಡ್ಡ ರಾಮಣ್ಣ ಗಲಾಟೆಗಳಾಗಿ ಬ್ಯಾಟ್ರಾಯಂಪುರದಲ್ಲಿ ಅರೆಸ್ಟ್ ಆಗುತ್ತೆ ಸ್ಟೇಷನ್ ಲಿಮಿಟ್ಸ್ ಯಾರು ಗೋವಿಂದ. ಇಷ್ಟೇ ಅಲ್ಲ, ಸೂರಿ ಕೊಲೆ ಆದಮೇಲೆ hebet manja ಕೆರಳಿ ನಿಲ್ತಾನೆ. ಏನಿದು ಶಿವಮೊಗ್ಗದ ಹೆಬ್ಬೆಟ್ ಮಂಜನಿಗೂ ಬೆಂಗಳೂರು ಗ್ಯಾಂಗ್ ವಾರ್ಗೂ ಏನು ಸಂಬಂಧ ಅಂತ ನಿಮಗೆ ಅನಿಸ್ಬೋದು. ನೋಡಿ, ಈ ಸಂದರ್ಭದಲ್ಲಿ ಅದೇ ಎರಡು ಸಿಂಡಿಕೇಟ್ ಆದಾಗ ಶಿವಮೊಗ್ಗ ಅಂಡರ್ವರ್ಲ್ಡು ಒಂದು ಭಾಗ ಬೆಂಗಳೂರು ಅಂಡರ್ವರ್ಲ್ಡ್ಗೆ ಇದಾಗುತ್ತೆ, ಮತ್ತೊಂದು ಭಾಗ ಇನ್ನೊಂದು ಆಪೋಸಿಟ್ ಗ್ಯಾಂಗ್ಗೆ ಮಿಂಗಲ್ ಆಗುತ್ತೆ. ಅಷ್ಟೇ ಅಲ್ಲ, ಮಂಡ್ಯ ಮಾಫಿಯಾ, ಮಂಡ್ಯ ವಿಚಾರ ಸಪ್ರೇಟಾಗಿ ತೊಗೊಂಡ್ರೆ ಅದು ದೊಡ್ಡ ಕಥೆ ಇದೆ. ಎಲ್ಲಿಂದ ಸುಂದರ, ಅಣ್ಣಯ್ಯ, ಎಸ್.ಕೆ. ರಾಮಣ್ಣ, ಕಲ್ಲಳ್ಳಿ ಪ್ರಭಾ, ಜಡೇಜಾ ರವಿ, ಚೀರ್ನಳ್ಳಿ ಶಂಕರ, ಚೀರ್ನಳ್ಳಿ ಶಿವರಾಮ, ಅದು ಸಪ್ರೇಟ್ ಕತೆ. ಬಟ್ ಈ ಹಂತದಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ. ಅದೇ ರೀತಿ ಶಿವಮೊಗ್ಗದು ಅಷ್ಟೇ. ಅದು ಬರೀ ಶಿವಮೊಗ್ಗ ಅಂತ ಪರ್ಟಿಕ್ಯುಲರ್ ತೊಗೊಂಡ್ರೆ ಶಿವರಾಮ್ ಅವರು ಕಾಲದಿಂದ ಬರಬೇಕು. ಶಿವರಾಮ್ ಅಂದರೆ ಅವರು ಕೊತ್ವಾಲ್ನೇ ಹಿಮ್ಮೆಟ್ಟಿಸಿ ಎದುರಿಸಿ ನಿಲ್ಲಿಸಿದವರು ಶಿವರಾಮ್ ಅಂತ. ಪಾಪ ಅವ್ರು ಇತ್ತೀಚೆಗೆ ತೀರ್ಕೊಂಡ್ರು ಅಂತ ಕೇಳ್ಪಟ್ಟೆ. ಶಿವರಾಮು, ರಾಬರ್ಟು, ಮೊಟ್ಟೆ ಸತೀಶ, ಕೊಕ್ರೆ ಶ್ಯಾಮ, ನವಿಲೆ ಆನಂದ, ತಮಿಳ್ ಕುಮಾರ, ಅಣ್ಣಿ, ಆಮೇಲೆ ಹಂಗೆ ಬರ್ತಾ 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 Lokesh alias market Loki, mental Seena, Tukaram, ಈ ರೀತಿ ಅದು ಗ್ಯಾಂಗ್ ವಾರ್ಗಳು. ಅದು ಸಪ್ರೇಟ್ ಶಿವಮೊಗ್ಗ, ಲವಕುಶ ಸಪ್ರೇಟ್. ಆಮೇಲೆ ಆಗ ಶಿವಮೊಗ್ಗ ಮತ್ತು ಭದ್ರಾವತಿ, ಭದ್ರಾವತಿ ಆನಂದನ ಕೊಲೆ, ಆ ಸೈಡ್ಗೆ ಸೌದೆ ಪುಟ್ಟನ ಕೊಲೆ, ಆ ಕಾಲದಲ್ಲಿ ಆನಂದ ಕೊಲೆ ಬಗ್ಗೆ ಮಾಡಿದ್ದೆ ಸ್ಟೋರಿ. ಈ ಶಿವಮೊಗ್ಗದ ಒಂದು ಸಪ್ರೇಟ್ ಇದು. ಈ ಸಂದರ್ಭದಲ್ಲಿ hebet manja ಕೊರಂಗು ಆಪೋಸಿಟ್ ಗ್ಯಾಂಗ್ಗೆ ಮಿಂಗಲ್ ಆಗ್ತಾನೆ, ಅವ್ರಿಗೆ ಸಪೋರ್ಟಾಗಿ ನಿಂತ್ಕೋತಾನೆ. ಹೆಂಗೆ ಬಂದ? What is the link between Hebbet Manja and Bangalore underworld? ಇದು ಪ್ರಮುಖವಾದ ವಿಚಾರ. ನೋಡಿ, ಮೊದಲನೇದಾಗಿ ಹೆಬ್ಬೆಟ್ ಮಂಜನಿಗೆ ಸೂರಿ ಅವಾಗ ಮರ್ಡರ್ಗೆ ಮುಂಚೆ ತುಂಬ ಹಿಂದೆ ಪರಿಚಯ ಆಗಿದ್ದು. ತುಕಾರಾಮ್ ಕೇಸಲ್ಲಿ hebet manja ಬಳ್ಳಾರಿ ಜೈಲಲ್ಲಿರುತ್ತೆ. ಆ hebet manja ಬಳ್ಳಾರಿ ಜೈಲಲ್ಲಿ ಇರೋ ಸಂದರ್ಭ ಹೋಗಿದ್ದ ಸಂದರ್ಭದಲ್ಲಿ 4 ತಿಂಗಳಿಗೂ ಏನೋ ತಮ್ಮಯ್ಯವ್ರ ಕೊಲೆ ನಡೆಯುತ್ತೆ. ತಮ್ಮಯ್ಯವ್ರ ಕೊಲೆಯಲ್ಲಿ ಸೂರಿ ಅಂಕಲ್ ಎಲ್ಲರೂ ಸುಮಾರು ಜನ ಯಾರು ಇರ್ತಾರೆ ಎಲ್ಲ ಇದಕ್ಕೆ ಬರ್ತಾರೆ. ಹೆಬ್ಬೆಟ್ ಬಳ್ಳಾರಿ ತುಂಬ ಚೆನ್ನಾಗಿ ಆತ್ಮೀಯವಾಗಿರ್ತಾರೆ. ಹೀಗೆ ಕಾಲಕ್ರಮೇಣ ಹೆಬ್ಬೆಟ್ ಮಂಜನಿಗೆ ಮುಲಾಮ ಪರಿಚಯ ಆಗ್ತಾನೆ. ಮುಲಾಮ ಅವರ ಸಂಬಂಧಿಕರೇ, ಬಹುಶಃ ಕೌನ್ಸಿಲರ್ ಆಗಿದ್ರೇನೋ ಮೂರ್ತಿ ಅಂತ, ಅವ್ರ ಕಡೆಯಿಂದ ಮುಲಾಮಂಗೆ ಪರಿಚಯ ಆಗೋದು hebet manja. hebet manja ಪರಿಚಯ ಆದಮೇಲೆ ಇನ್ನೂ ಹುಡುಗ ಒಂದು ಬ್ಯಾಕಪ್ ಕೊಡ್ತಾರೆ ಮುಲಾಮ, ಲೋಕೇಶ್ ಅಲಿಯಾಸ್ ಮುಲಾಮ, ಚೆನ್ನಾಗಿ ನೋಡ್ಕೋತಾನೆ. ಸೊ ಮುಲಾಮ ಮಂಜ ಕ್ಲೋಸ್ ಆಗಿರ್ತಾನೆ. ಇಷ್ಟೆಲ್ಲ ಸೀನು ಇದ್ರದ್ದು. ಈ ಕಡೆ ಮಂಡ್ಯದು ಬಂದು ಆ್ಯಂಡ್ ಬೆಂಗಳೂರು ಅಂಡರ್ವರ್ಲ್ಡ್ ಹೆಂಗೆ ಲಿಂಕು ಅಂದರೆ, ಮಂಡ್ಯದಲ್ಲಿ ಎರಡು ಟೀಮ್ ಇರುತ್ತೆ, ಜಡೇಜಾ ರವಿ ವರ್ಸಸ್ ಚೀರ್ನಳ್ಳಿ ಶಂಕರ ಮತ್ತು ಅವ್ರ ತಮ್ಮ ಶಿವರಾಮ. ಚೀರ್ನಳ್ಳಿ ಶಂಕರಂದು ಭಾಳ ಹಿಂದೆನೇ ಮರ್ಡರಾಗೋಗಿರುತ್ತೆ. ದೇವಸ್ಥಾನದ ಕಾಳಿಕಾಂಬ ದೇವಸ್ಥಾನ ಜಯದುರ್ಗದ ಹೆಣ್ಣು ದೇವತೆ, ಅಲ್ಲಿ ದೇವ್ರ ಪೂಜೆ ಮಾಡಿ ಕೈ ಹಿಂಗೆ ಅನ್ನೋ ಟೈಮ್ಗೆ ಹೊಡೆದಾಕಿರ್ತಾರೆ. ಯಾರನ್ನ? ಚೀರ್ನಳ್ಳಿ ಶಂಕರನ. ಯಾರು? ಜಡೇಜಾ ರವಿ ಟೀಮು. ಅವಾಗ ಜಡೇಜಾ ರವಿಕಿನ ಸೀನಿಯರ್ಸ್ ಇರ್ತಾರೆ. ಎಸ್.ಕೆ. ರಾಮಣ್ಣ ಕೊಲೆಗೆ ಸೇಡೋದು ಅದೆಲ್ಲ ಹಿಂದೆ ಆಗಿರುತ್ತೆ. ಈ ಟೈಮಲ್ಲಿ ಚೀರ್ನಳ್ಳಿ ಶಂಕರನ ತಮ್ಮ ಚೀರ್ನಳ್ಳಿ ಶಿವರಾಮ್ ಅವನು ಹೊಡೆದಾಕ್ತಾರೆ ಜಡೇಜಾ ಟೀಮ್. ಜಡೇಜಾ ರವಿ ಅವಾಗ ಜೈಲಲ್ಲಿರ್ತಾನೆ. ಜಡೇಜಾ ರವಿಗೂ ಲಕ್ಷ್ಮಣ ರಾಮ ಲಕ್ಷ್ಮಣಗೂ ಭಾಳ ಕ್ಲೋಸ್. ಯಾಕಂದ್ರೆ ಲಕ್ಷ್ಮಣ ಅವ್ರ ಊರು ಆ ಕಡೆನೇ ಸ್ವಲ್ಪ ಮದ್ದೂರು ಕಡೆನೇ ಹತ್ರ.
ಏನೋ ಜಮೀನು ತೊಗೊಂಡಿರ್ತಾರೆ, ಹೆಂಗೋ ಒಟ್ಟಲ್ಲಿ link. So Jadeja Ravi and team ಕೂಡ ಈ ಕಡೆ ರಾಮಲಕ್ಷ್ಮಣ್ ಸಪೋರ್ಟು. ಈ ರೀತಿ ನಡೀತಾ ಇರೋದು. At the same time Jadeja Ravi ಇವ್ರಿಗೆ ಸಪೋರ್ಟ್ ಮಾಡಿದ್ರೆ, ಚೀರ್ನಳ್ಳಿ ಶಂಕರಮ ಶಿವರಾಮ ಅವರ ಬಾಮೈದ ಚೇತು, ಚೀರ್ನಳ್ಳಿ ಚೇತು ಈ ಕಡೆಗೆ ಸಪೋರ್ಟ್. ಯಾರಿಗೆ? ಕೊರಂಗು ಒಂದು ಟೀಮ್, ಕೋತಿರಾಮನ್ಗಂತೂ ಭಾಳ ಕ್ಲೋಸು, ಈ ಕಡೆ ಸಪೋರ್ಟ್. ಮತ್ತು ಅಶೋಕ್ ಪೈ, ಜಡೇಜ ರವಿಗೆ ಬದ್ಧ ವೈರಿಯಾಗಿದ್ದ ಅಶೋಕ್ ಪೈ ಕೂಡ ಈ ಕಡೆಗೆ ಸಪೋರ್ಟ್. ಯಾಕೆ? ಕೊರಂಗು ಕೋತಿರಾಮ ಅಂಡ್ ಟೀಮ್ಗೆ. ಈ ರೀತಿ ಆಗ್ತಾ ಇರುತ್ತೆ. ಸೊ ಸೂರಿ ಕೊಲೆ ಆಗಿದ್ದು ವಿಷಯ ಹೇಳಿದೆ ನಿಮಗೆ, ರಿಂಗ್ ರೋಡ್ ಸಿರ್ಕೆ ಅಪಾರ್ಟ್ಮೆಂಟ್ಸ್ ಹತ್ರ ಸೂರಿ ಕೊಲೆ ಆದಮೇಲೆ hebet manja ಸಹಜವಾಗಿ ತನ್ನ ಜೊತೆ ಆತ್ಮೀಯವಾಗಿ ಜೈಲು ದಿನಗಳಲ್ಲಿ ಇದ್ದಿದ್ದು, ಆ ನಂತರವು ಅದೆಲ್ಲ ನೆನೆಸ್ಕೊಂಡು ಕೆರಳಿ ಕೆಂಡಾಮಂಡಲಾಗಿರ್ತಾನೆ. ಅದೇ ಟೈಮ್ಗೆ ಅದೊಂದು ದಿವಸ ಏನಾಗುತ್ತೆ ಅಂದರೆ, ಚಿತ್ರದುರ್ಗ ಜೈಲಲ್ಲಿ ಇರ್ತಾರೆ ಯಾರ್ಯಾರು? ಕೊರಂಗು, ಮಾರೇನಹಳ್ಳಿ ಜಗ್ಗ, ಕೋತಿರಾಮ, ಲಿಂಗ, ಎಲ್ಲರೂ ಟೋಟ್ಲಿ, ಜಾನಿ, ಕುಲ್ಡಾಸೀನ, ಕಾಟ್ರವಿ, ಸುಮಾರು ಜನ ಇರ್ತಾರೆ ಆ ಟೈಮಲ್ಲಿ. ಕೇಸ್ ಬಂದಾಗ, ಕೇಸ್ ದಿವಸ ನಿಗದಿವಾಗಿರುತ್ತಲ್ಲ, ಆ ದಿವಸ ಬೆಂಗಳೂರು ಬಂದು ಕೇಸ್ ಅಟೆಂಡಾಗಿ ಹೋಗೋದು ಪರಿಪಾಠ. ನೋಡಿ, ಬೆಂಗಳೂರು ಅಂಡರ್ವರ್ಲ್ಡಲ್ಲಿ ಎಲ್ಲ ಥರ ಇನ್ಸಿಡೆಂಟ್ಗಳು ನೀವು ಕೇಳಿದ್ದೀರಾ, ಆದರೆ ತುಂಬ ಅಪರೂಪ ಅಥವಾ ಫಸ್ಟ್ ಟೈಮ್ ಅನಿಸುತ್ತೆ ಕಸ್ಟಡಿಲಿ ಇರಬೇಕಾದ್ರೆ ಅಟ್ಯಾಕ್ ಮಾಡಿ ಹೊಡೆದಿರೋದು. ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.